ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾನು ನನ್ನ ಹೊಸ ಚಾನಲ್ ಲಕ್ಷ್ಮೀ ನಿವಾಸ ಎಂಬ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೇನೆ. ಯಾರಿಗೆಲ್ಲ ಈ ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಈ ನನ್ನ ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವಿವತ್ತು ಮದುವೆಗೆ ಹೋಗ್ತಾ ಇದ್ದೇವೆ. ಒಂದು ಮದುವೆ ನಿನ್ನೆ ಮೆಹಂದಿದ್ದು ನಾನು ಅಪ್ಲೋಡ್ ಮಾಡಿದ್ದೇನೆ. ಇವಾಗ ಮದುವೆಗೆ ಹೋಗ್ತಾ ಇದ್ದೇವೆ. ಒಟ್ಟಿಗೆ ಫುಲ್ ವ್ಲಾಗನ್ನು ಕಂಟಿನ್ಯೂ ಮಾಡಿ. ಲೈಕ್ ಇಷ್ಟ ಆದ. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾವಿವತ್ತು ಮದುವೆಗೆ ಹೊರಡಿದ್ದೇವೆ. ನೋಡಿ ಹೇಗಿದೆ ನಂದು ಫೈನಲ್ ಲುಕ್.
ಹೋಗಿ ಬಂದ್ವಿ ನಾವು, ಮದುವೆಗೆ ಹೋಗಿ ಬಂದ್ವಿ. ಇಷ್ಟಾಯಿತು. ಹೇಗೆ ಮುಖ ಎಲ್ಲ ಹೇಗಾಗಿದೆ ನೋಡಿ. ಇಲ್ಲಿ ನನ್ನ ಫ್ರೆಂಡ್ಸ್ ಬಂದಾಗ ತಲೆ ಎಲ್ಲ ಕಟ್ಟಿ ಕೊಟ್ಟು ಹೋದದ್ದು, ತಲೆ ಮತ್ತು ಇದೆಲ್ಲ. ಇದೊಂದು ಯೂಟ್ಯೂಬಲ್ಲಿ ಬಂದದ್ದು, ಸಾರಿ, ಮೀಶೋದಲ್ಲಿ ಹಾಗೆ ಬಂದದ್ದು. ಚೆಂದ ಉಂಟು ನೋಡಿ. ಸೊ ಫ್ರೆಂಡ್ಸ್ ನೋಡಿ, ಇಷ್ಟು ಹೊತ್ತಾಯಿತು, ಗಂಟೆ 4 ಗಂಟೆ ಆಯಿತು. ನಾವು ಗಾಡಿಯಲ್ಲಿ ಹೋಗಿ ಬಂದ್ವಿ. ನಾವು ಬಸ್ಸಲ್ಲಿ ಹೋಗೋದಂತ ಎನಿಸ್ತದೆ, ಮತ್ತು ಗಾಡಿಯಲ್ಲಿ ಹೋದದ್ದು. ಈಗ ಹೋಗಿ ಬಂದ್ವಿ. ಸೊ ನೋಡುವ, ಇನ್ನು ನೆಕ್ಸ್ಟ್ ಸಂಜೆ ನೈಟಲ್ಲಿ ಏನಾದರೂ ಕ್ಲಿಪ್ಪಿಂಗ್ ಸಿಕ್ಕಿದ್ರೆ ಹಾಕ್ತೇನೆ. ಓಕೆ. ಸೊ ಮದುವೆಗೆಲ್ಲ ಹೋಗಿ ಬಂದಾಯಿತು. ಈಗ 8 ಗಂಟೆ, 7, 7:30 ಆಗ್ತಾ ಬಂತು. ಆಗೊಂದು ಮಳೆ ಬಂದಿತ್ತು, ತುಂಬ ಮಳೆ ಬಂತು. ಓ, ಎಂಥ ಸಿಡಿಲು ಸಿಡಿಲು, ಮಳೆ, ಗಾಳಿ ಎಲ್ಲವೂ ಬಂದಿತ್ತು. ಹಾಗೆ ಸೊ ತುಂಬ ಮಳೆ ಇತ್ತು. ನಿಮಗೆ ಸಹ ಮಳೆ ಇದ್ದರೆ ಕಮೆಂಟ್ ಮಾಡಿ. ಇಡೀ ಜಿಲ್ಲೆಗೆ ಬಂದಿದೆ ಅಂತ, ಅಂಥ ಮಳೆ ಬಂದಿದೆ. ಹಾಗೆ ನೋಡುವ, ಈಗ ನೈಟಿಗೆ ಪದಾರ್ಥ ಮಾಡಬೇಕಷ್ಟೇ. ನೈಟಿಗೆ ಪದಾರ್ಥ ಇಲ್ಲ ಅಂದರೆ ಸೌತೆಕಾಯಿ ಇತ್ತು, ಸ್ವಲ್ಪ ಸಾರುಂಟು. ಈಗ ನೋಡಬೇಕು ಇನ್ನು ಇದು egg burijee ಮಾಡುವ ಅಂತ. Egg burijee ನೋಡುವ ಮೇಲೆ egg burijee share ಮಾಡಲಿಕ್ಕೆ ಆದರೆ ಶೇರ್ ಮಾಡ್ತೇನೆ ನಿಮ್ಮೊಟ್ಟಿಗೆ. ನೋಡುವ. ಒಂದೆರಡು ದೊಡ್ಡ ಈರುಳ್ಳಿ ಮತ್ತು ಎರಡು ದೊಡ್ಡ ಟೊಮೆಟೊ ಮತ್ತು ಕಾಯಿ ಮೆಣಸು ಇಷ್ಟೇ ಮಾಡಿದ್ದು. ಈಗ ನಾನು ಸಿಂಪಲಾಗಿ ಸಿಂಪಲಾಗಿ ಮಾಡೋದು egg burijee. ಅದು ತುಂಬ ಸುಸ್ತಾಗಿ ಇವತ್ತು ಹೋಗಿ ಬಂದೆಲ್ಲ. ಹಾಗೆ ನೋಡುವ, ಈಗ ಮಾಡಿ ಪದಾರ್ಥ ಮಾಡಿ ಇದು ಬುರ್ಜಿ ಮಾಡಿ ಬೇಗ ಊಟ ಮಾಡಿ ಮಲಗುದು ಅಂತ ಇವತ್ತು. ಅಷ್ಟು ಸುಸ್ತಾಗಿದೆ. ನಿನ್ನೆ ಸಹ ಹೋಗಿ ಬರುವಾಗ ನಾವು 12 ಗಂಟೆ ಆಗಿದೆ, ನೈಟ್ ಆಗಿದೆ ಬರುವಾಗ. ಹಾಗೆ ಇವತ್ತು ಸಹ ಮಲಗುವಾಗ ಲೇಟ್ ಆಗಿದೆ. ಮತ್ತೆ ಸಹ ಇವತ್ತು ಸಹ ಬೆಳಿಗ್ಗೆಯಿಂದ ಸಹ ಸುಸ್ತಿ ಹೋಗುದಾಯಿತು. ಆ ಗಾಡಿಯಲ್ಲಿ ಹೋಗಿ ಹೋಗಿ ಕಾಲು ನೋವು ಆಗ್ತಾ ಉಂಟು. ಹಾಗೆ ಮತ್ತು ಗುರ್ಜಿ ಮಾಡುವಂತ ಸಿಂಪಲಾಗಿ ಬುರ್ಜಿ, ಜಸ್ಟ್ ಒಂದು ಊಟ ಮಾಡಬೇಕಲ್ಲ, ಅದಕ್ಕೆ. ತರಕಾರಿ ಉಂಟು, ತರಕಾರಿ ಅಷ್ಟು ಸೇರುವುದಿಲ್ಲ ಹಾಗೆ. ಮತ್ತು ಆಗ ಮಳೆ ಬಂದಿಲ್ಲ ಅಂದರೆ ಏನಾದ್ರು ತರ್ಬೋದಿತ್ತು ಹೋಗಿ. ಅತ್ತಿಗೆ ಸಹ ಇದ್ದಾರೆ.
ಅತ್ತಿಗೆ ಸಹ ಇದ್ದಾರೆ. ಅವರಿಗೆ ಅದೇ, ಅವರಿಗೆ ಎಂತ ಸಹ ಆಗ್ತದೆ ಅವರಿಗೆ. ಅವರು ಜಾಸ್ತಿ ವೆಜ್ಜೆ ಅವರ ಮನೆಯಲ್ಲಿ, ಅವರು ನಾನ್ ವೆಜ್ ಕಡಿಮೆ. ಇಲ್ಲಿ ಬಂದರೆ ಮಾತ್ರ ಅವರು ನಾನ್ ವೆಜ್ ಜಾಸ್ತಿ ಮಾಡ್ತಾರೆ. ಇವತ್ತು ಮೀನೆಲ್ಲ ಏನಿಲ್ಲ, ತರಲಿಲ್ಲ. ನಾಳೆ ಶುಕ್ರವಾರ ಅದನ್ನು ಬುರ್ಜಿ ಮಾಡಿ ಊಟ ಮಾಡುವ ಅಂತ. ನೋಡುವ, ನಿಮ್ಮನ್ನು ಶೇರ್ ಮಾಡ್ತೀನಿ. ನೋಡಿ, ರೆಡಿ ಆಯಿತು egg ಬುರ್ಜಿ.
ಒಂಚೂರು ದಪ್ಪ ಅಂತ.
ನೋಡಿ, egg ಬುರ್ಜಿ ನೋಡಿ ಹೇಗುಂಟಂತ ನೋಡುವ. ಚೆಂದಾಗಿದೆ. ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ನನ್ನ ಈ ಹೊಸ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಮಾಡಿ. ಮತ್ತು ಇವತ್ತಿನ ಫುಲ್ ಡೇ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತೇನೆ. ಸೊ thank you. ಮತ್ತು ಮುಂದಿನ ಯಾರಿಗೆಲ್ಲ ಈ ನನ್ನ ಚಿಕ್ಕ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.